ನಮಸ್ಕಾರ ಎಲ್ಲರಿಗೂ. ನೋಡಿ, ಇವತ್ತು ಪೀಸ್ ಆಟೋ ಸಂಘಟನೆ ಹೆಚ್ಚು ಕಡಿಮೆ ನಂದು ಒಂದು 11-12 ವರ್ಷ ಆಯಿತು ಸ್ಟಾರ್ಟ್ ಆಗಿ, 12 ವರ್ಷ ಕೈಗೊಳ್ತಾ ಇದೆ. ಆದ್ರೆ ನಮ್ಮ ಒಂದು ಹೋರಾಟ ಏನು ಅಂತ ಹೇಳಿದ್ರೆ, ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ನಮ್ಮ ರಘು ನಾರಾಯಣಗೌಡರವರ ನೇತೃತ್ವದಲ್ಲಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ. ಅಂದ್ರೆ ಮೊದಲನೇ ವಯಸ್ಸು ಬಂದಿದ್ದು ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಬೇಕು, ಆಟೋ ಚಾಲಕರ ಉಳಿವಿಗಾಗಿ, ಆಟೋ ಚಾಲಕರ ಬದುಕಿಗಾಗಿ ಬೈಕ್ ಟ್ಯಾಕ್ಸಿಯನ್ನ ನಮ್ಮ ಏನು ದುಡ್ಡು ಆದಾಯನ ಕಳ್ಕೊತಾ ಇದೀವಿ, ಅದನ್ನ ಅವರು ದರೋಡೆ ರೀತಿಯಲ್ಲಿ ತಿಂತಾ ಇದ್ರು. ಅದಕ್ಕೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬೇಕು ಅಂತ ಹೇಳಿ ನಾವು ನ್ಯಾಯದ ರೀತಿನಲ್ಲಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ ಇವತ್ತವರೆಗೂ. ಆದ್ರೆ ಬೈಕ್ ಟ್ಯಾಕ್ಸಿನವ್ರು ಏನ್ ಹೇಳ್ತಾ ಇದ್ರು, ಆಟೋ ಚಾಲಕರು ಬೈಕ್ ಟ್ಯಾಕ್ಸಿಯನ್ನ ಓಡಿಸ್ತಾ ಇದ್ರೆ ಹಲ್ಲೆ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾವ್ರೆ, ಕೊಲೆ ಮಾಡ್ಲಿಕ್ಕೆ ಯತ್ನಿಸ್ತವ್ರೆ, ಮೊಬೈಲ್ ಕಿತ್ಕೋತವ್ರೆ ಅಂತ ಹೇಳಿ ಬರ್ತಾ ಇತ್ತು. ಅದೆಲ್ಲ ಸುಳ್ಳು ಆರೋಪ. ಆದ್ರೂ ಸಹ ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ. ಆಟೋ ಚಾಲಕರು ಆ ತರ ಯಾವುದು ಇವತ್ತವರೆಗೂ ಮಾಡ್ಲಿಲ್ಲ, ದರೋಡೆನೂ ಮಾಡ್ಲಿಲ್ಲ, ಬೈಕ್ ಟ್ಯಾಕ್ಸಿನವ್ರಿಗೂ ಏನು ಮುಟ್ಲಿಲ್ಲ. ಆದ್ರೆ ನಾವೇನ್ ಹೇಳ್ತಾ ಇದೀವಿ, ಸರ್ಕಾರಕ್ಕೆ ನಾವು ಹೋರಾಟದ ಮುಖಾಂತರ ನಾವು ಇದನ್ನ ಹಾಕಿದೀವಿ ಅಷ್ಟೇನೆ. ಆದ್ರೆ ಬೇರೆ ರೀತಿನಲ್ಲಿ ಯಾವುದು ನಾವು ಹೋಗಿಲ್ಲ. ಆದ್ರೆ ಇವತ್ತು ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಗೆ ಒಂದು ಮೆಸೇಜ್ ಬರುತ್ತೆ. ಏನು ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಹೇಳಿದೆಯಲ್ಲ, ಈ ಒಂದು ಅವ್ರ ಗ್ರೂಪ್ ನಲ್ಲಿ, ಆ ಗ್ರೂಪ್ ನಲ್ಲಿ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಆ ಗ್ರೂಪ್ ನಲ್ಲಿ ಯಾವನೋ ಶಿವಕುಮಾರ್ SB ಅಂತ ಹೇಳಿ ಹಾಕ್ತಾನೆ. ಏನು, ಈ ಬೈಕ್ ಟ್ಯಾಕ್ಸಿ ನಾವು ಇಲ್ಲಿಗಲ್ ಆಗಿ ಓಡಿಸ್ತಾ ಇದೀವಲ್ಲ, ಅದಕ್ಕೆ ಧ್ವನಿ ಎತ್ತಾ ಇರೋದು ಯಾರು? ಆಟೋ ಅಧ್ಯಕ್ಷ. ಈ ಆಟೋ ಅಧ್ಯಕ್ಷಗೆ ಏನ್ ಡಿ ಬಾಸು ಕೊಲೆ ಮಾಡಿ ಜೈಲಿಗೆ ಹೋಗಿದ್ದಾರೆ, ಅದೇ ರೀತಿನಲ್ಲಿ ಅವ್ರಿಗೂ ನಾವು ಅಧ್ಯಕ್ಷನ ಕೊಲೆ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಉತ್ತರವಾಗಿ ಶ್ರೀನಿವಾಸ್ ಭಟ್ ಅವರು ಹಾಕ್ತಾನೆ. ಯಾರಪ್ಪ ಅಧ್ಯಕ್ಷ ಅಂತ ಹೇಳಿದ್ರೆ ಆಟೋ ಅಧ್ಯಕ್ಷ ರಘು, ಅವನೇ ಎಲ್ಲ ಮಾಡೋದು ಅಂತ ಹೇಳಿ ಹಾಕ್ತಾನೆ. ಅದಕ್ಕೆ ತಿರ್ಗಾ ಕುಮ್ಮಕ್ ಕೊಡ್ತಾನೆ ಯಾರೋ ಶಿವಕುಮಾರ್ ಅಂತ ಹೇಳಿ. ನಿಜ ಸರ್, ಆಟೋ ಅಧ್ಯಕ್ಷನ ಮೊದಲು ಮರ್ಡರ್ ಮಾಡಬೇಕು, ಸೊ ಆವಾಗ್ಲೇ ನಮ್ಗೆ ನೆಮ್ಮದಿ ನೆಮ್ಮದಿ ಅಂತ ಹೇಳಿ. ಅಂದ್ರೆ ಈ ಗ್ರೂಪ್ ನಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಅಡ್ಮಿನ್ ಇದ್ದಾರೆ, ಆ ಅಡ್ಮಿನ್ ಕುಮ್ಮಕ್ನಿಂದ ಇದೆಲ್ಲ ನಡೀತಾ ಇದೆ. ಒಂದು. ಎರಡನೇದು, ಇದಕ್ಕೆ ಎಷ್ಟು ಜನ ಆನ್ಸರ್ಗಳು ಹಾಕಿದ್ದಾರೆ ಯಾವ ತರ ಮಾಡಬೇಕು ಅಂತೇಳಿ, ಮತ್ತೆ ಎಷ್ಟು ಜನ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸೋರು ಯಾರು ನಿಯತ್ತಿಂದ ಮನೆ ಏನು ಸಾಕ್ಬೇಕು ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟಿಲ್ಲ. ಇವತ್ತು ಬೈಕ್ ಟ್ಯಾಕ್ಸಿ ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಏನು ಸ್ಕೂಲ್ ಮಕ್ಕಳು ಯಾರೇ ಇರಲಿ, ಆಟೋ ಚಾಲಕರ ಮಕ್ಕಳಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕನ್ನಡಿಗರಾಗ್ಲಿ, ಅವರ ಮಕ್ಕಳು ಸ್ಕೂಲು ಕಾಲೇಜು ಹೋಗ್ತಾ ಇರ್ಬೇಕಾದ್ರೆ ಅವ್ರು ಯಾರಾದ್ರೂ ಒಂದು ಅಡಿಕ್ಟ್ ಆಗಿದ್ರೆ, ಇಲ್ಲ ಗಾಂಜಾನೋ ಇಲ್ಲ ಇಂಜೆಕ್ಷನ್ ಏನೋ ಒಂದು ಅಡಿಕ್ಟ್ ಆಗಿದ್ರೆ, ಅವಾಗ ದುಡ್ಡುಗಳು ಸಿಕ್ಕಲ್ಲ ಅವ್ರ ತಂದೆ ತಾಯಿ ಮನೆಯಲ್ಲಿ. ಆ ದುಡ್ಡುಗಳು ಸಿಕ್ಕಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಮೊಬೈಲ್ ನಲ್ಲಿ ಬೈಕ್ ಟ್ಯಾಕ್ಸಿಯನ್ನ ಡೌನ್ಲೋಡ್ ಮಾಡ್ಕೋತಾರೆ, ಅದ್ರಲ್ಲಿ ಬಾಡಿಗೆಗಳು ಹೊಡಿತಾರೆ. ಆ ದುಡ್ಡು ಸಂಪಾದನೆ ಮಾಡೋದನ್ನ ಅದನ್ನ ಹಾಳು ಮಾಡ್ಕೊಂಡು ಅವರು ಇಂಜೆಕ್ಷನ್ ಆಗ್ಲಿ ಇಲ್ಲ ಗಾಂಜಾ ಹೊಡೆಯೋದಾಗ್ಲಿ ಇಂಜೆಕ್ಷನ್ ಆ ತರ ಎಲ್ಲ ಮಾಡ್ತಾರೆ. ಅಂಥವ್ರೇನಾದ್ರೂ ಬಂದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರಘು ನಾರಾಯಣ್ ಗೌಡರವ್ರಿಗೆ ಏನಾದ್ರೂ ಬಂದು ಮರ್ಡರ್ ಮಾಡೇ ಬಿಟ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ರಶ್ನೆ.
ಅಲ್ವಾ? ಇವತ್ತು ಕಡಾಖಂಡಿತವಾಗಿ ಹೇಳ್ತೀವಿ, ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಆಟೋ ಚಾಲಕರು ನಮ್ಮ ರಘುರವ್ರ ಪರವಾಗಿದ್ದಾರೆ. ಅರ್ಥ ಆಯ್ತಾ? ಪೀಸ್ ಆಟೋ ಸಂಘಟನೆ ಅಂತ ಹೇಳಿದ್ರೆ, ಒಂದು ಪೀಸ್ ಅಂತ ಹೇಳಿದ್ರೆ ಶಾಂತಿ. ಶಾಂತಿಯಿಂದ ನಾವು ಶಾಂತಿಯುತವಾಗಿ ಏನಾದ್ರೂ ಬೇಕು ಅಂತಂದ್ರೆ ಸರ್ಕಾರದಿಂದ ಹೋರಾಟದ ಮುಖಾಂತರ ಇಲ್ಲ ಮಿನಿಸ್ಟರ್ಗಳ ಹತ್ರ ಡೈರೆಕ್ಟ್ ಆಗಿ ಹೋಗಿ ಮಾತಾಡಿ ಡ್ರೈವರ್ಗಳಿಗೆ ಈ ತರ ಕೊಡಿ ಅಂತ ಹೇಳಿ ಕೇಳ್ಕೊತಾ ಇದೀವಿ. ಆದ್ರೆ ಈ ರೀತಿಯಲ್ಲಿ ಬಂದಾಗ ನಾವು ಆಟೋ ಚಾಲಕರು ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಇವತ್ತು ಪೊಲೀಸ್ ಇಲಾಖೆಯವರು ಹೇಳ್ಬೇಕು. ಮತ್ತೆ ಪೊಲೀಸ್ ಇಲಾಖೆನೂ ಆ ತರ ಏನಿಲ್ಲ, ಇಂಥವ್ರಿಗೇನು ಕುಮ್ಮಕ್ ಕೊಡುವಂತ ಕೆಲಸ ಅಂತೂ 100% ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಪೊಲೀಸ್ ಇಲಾಖೆನಲ್ಲಿ ಜೊತೆಗೂ ಇದ್ದೀವಿ. DCP ಸಾಹೇಬರು, ಕಮಿಷನರ್ ಸಾಹೇಬರು ಅಷ್ಟೇ ಚೆನ್ನಾಗಿದ್ದಾರೆ. ಮೊನ್ನೆ DCP ಸಾಹೇಬರು ಇಲ್ಲೇ ನಮ್ಮ DCP south ಅವ್ರ ಹತ್ರ ಏನೋ ಮೀಟಿಂಗ್ ಮಾಡಿದಾಗ ಇವ್ರು ಬಂದಿದ್ರು, ನಮ್ಮ ಕಮಿಷನರ್ ಸಾಹೇಬರು. ಬಂದಾಗ ದಯಾನಂದ್ ಸರ್ ಮಾತಾಡಿದಾಗ ನಾನು ಪೀಸ್ ಆಟೋ ಇಂದ ಬಂದಿದ್ದೀನಿ ಅಂದ ತಕ್ಷಣ ರಘುವರ್ ಹೆಂಗಿದ್ದಾರೆ ಅಂತ ಹೇಳಿ ಕೇಳಿದ್ರು, ಅನಿಲ್ ಶೆಟ್ರು ಹೆಂಗಿದ್ದಾರೆ ಅಂತ ಹೇಳಿ ಕೇಳಿದ್ರು. ಅಂದ್ರೆ ನಮ್ ಪೀಸ್ ಆಟೋ ಸಂಘಟನೆ ಯಾವ ರೀತಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಎಲ್ಲಾ ಗಣ್ಯರಿಗೆ, ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ, ಎಲ್ಲಾ ಆಟೋ ಚಾಲಕರಿಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಈ ತರ ಕುಮ್ಮಕ್ಕು ಕೊಡ್ತವ್ರಿಗೆ ಇಮ್ಮಿಡಿಯೇಟ್ ಬಂಧನ ಆಗ್ಬೇಕು, ಮತ್ತೆ ಅವ್ರಿಗೆ ಜೈಲು ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಪರ್ಮಿಷನ್ ತಗೊಂಡು ಸೋಮವಾರ ದಿವಸ ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ. ಇಡೀ ಆಟೋ ಚಾಲಕರ ಏನ್ ಕುಟುಂಬ ಇದೆ, ಬೆಂಗಳೂರು ನಗರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಆಟೋ ಚಾಲಕರು ಅಲ್ಲಿ ಬರ್ತಾರೆ. ಅವತ್ ಬಂದು ನಮ್ಗೆ ಬೈಕ್ ಟ್ಯಾಕ್ಸಿಯನ್ನ ತೊಲಗಬೇಕು, ಮತ್ತೆ ಬೈಕ್ ಟ್ಯಾಕ್ಸಿ ಏನು ರೌಡಿಸಂ ಮಾಡ್ಕೊಂಡು ಇದೆಲ್ಲ ಮರ್ಡರ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಅಂತವ್ರಿಗೆಲ್ಲ ಕಡಿವಾಣ ಹಾಕಿ ಅವ್ರಿಗೆಲ್ಲ ಜೈಲಿಗೆ ಕಟ್ಟಬೇಕು ಅಂತ ಹೇಳಿ ನಮ್ಮ ಒಂದು ಹೋರಾಟ ಇರ್ತದೆ. ಮತ್ತೆ ಬೈಕ್ ಟ್ಯಾಕ್ಸಿ ಹೋಗೋವರೆಗೂ ಇನ್ಮೇಲೆ ಹೋರಾಟ ಅಂತೂ ನಿಲ್ಲೋದಿಲ್ಲ ಅಂತ ಹೇಳಿ ಇವತ್ತು ನಮ್ಮ ಒಕ್ಕೂಟದಲ್ಲೂ ಸಹ ಚರ್ಚೆ ಆಗಿದೆ. ನಮ್ಮ ನಟರಾಜ್ ಶರ್ಮಾ ಅವರು ಅಧ್ಯಕ್ಷರು, ಅವರು ಇವತ್ತು ಹಾಕಿದ್ದಾರೆ ನಮ್ಮ ಗ್ರೂಪ್ ನಲ್ಲಿ. ಏನು ಅಂತ ಹೇಳಿದ್ರೆ, ಈ ತರ ಬಂದಾಗ ನಾವು ಬಿಡೋ ಅಂತ ಪ್ರಶ್ನೆನೇ ಇಲ್ಲ. ಕೋರ್ಟ್ ಅಲ್ಲೂ ಸಹ ಇದೆ, ಕೋರ್ಟು ಕೆಲಸ ಏನ್ ಮಾಡ್ಬೇಕು ಅದು ಮಾಡೋಣ. ಮತ್ತೆ ಸೋಮವಾರದಿಂದ ಫೀಲ್ಡ್ ಇಳಿದ್ಮೇಲೆ ಬೈಕ್ ಟ್ಯಾಕ್ಸಿಯನ್ನ ತೊಲಗೋವರೆಗೂ, ಮತ್ತೆ ಬೈಕ್ ಟ್ಯಾಕ್ಸಿನಲ್ಲಿ ಏನ್ ರೌಡಿಗಳಿದ್ದಾರೆ, ಮರ್ಡರ್ ಮಾಡುವಂತ ಸ್ಕೆಚ್ ಅನ್ನ ಯಾರ್ಯಾರು ಹಾಕೊಂಡಿದ್ದಾರೆ ಅಂತವ್ರಿಗೆಲ್ಲರಿಗೂ ಬ್ಯಾನ್ ಮಾಡಬೇಕು. ಮತ್ತೆ ಏನ್ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇದೆ ಅದು ಬ್ಯಾನ್ ಆಗ್ಬೇಕು. ಮತ್ತೆ ಯಾರು ಇದಕ್ಕೆ ಕುಮ್ಮಕ್ ಕೊಡ್ತವ್ರೆ, ಯಾರು ಅಡ್ಮಿನ್ ಇದ್ದಾರೆ, ಮತ್ತೆ ಈ ಶಿವಕುಮಾರ್ ಅಂತ ಹೇಳಿ, ಏ ಶಿವಕುಮಾರ್, ನೀನು ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತು. ನಾವು ಆಟೋ ಚಾಲಕರು ಆಟೋನ ಇಟ್ಟು ಟ್ಯಾಕ್ಸ್ ಕಟ್ಟಿ ಆಟೋ ರಿಕ್ಷಾ DL ಮಾಡಿಕೊಂಡು, ಪರ್ಮಿಟ್, RC, FC, insurance ಎಲ್ಲ ಮಾಡಿಕೊಂಡು, ಯೂನಿಫಾರ್ಮ್ ಹಾಕೊಂಡು ನಿಯತ್ತಿಂದ ಬೆಳಿಗ್ಗೆ ರಾತ್ರಿ ಸ್ಟಾರ್ಟ್ ಮಾಡ್ತೀವಿ, ಗಾಡಿನ ಸ್ಟಾರ್ಟ್ ಮಾಡ್ತೀವಿ. ಸಂಜೆವರೆಗೂ ದುಡ್ಕೊಂಡು ಬಂದು ಹೆಂಡತಿ ಮಕ್ಳಿಗೆ ಸಾಕು ಅಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ರೆ ನೀನೇನ್ ಮಾಡ್ತಾ ಇದೀಯಾ? ಬೈಕ್ ಟ್ಯಾಕ್ಸಿ ಏನಾದ್ರೂ ಲೀಗಲ್ ಆಗಿದ್ಯಾ? ಪರ್ಮಿಷನ್ ಇದೆಯಾ? ಪರ್ಮಿಷನ್ ಇಲ್ಲ, ಏನಿಲ್ಲ. ನೀವೆಲ್ಲ ಒಂದಿನಕ್ಕೆ ಕೋಟಿ ಗಂಟ್ಲೆ ದುಡ್ಡು ಬರ್ತಾ ಇದೆ, ಅದ್ ಯಾರ್ಯಾರಿಗೆ ಕೊಡ್ತಾ ಇದೀರೋ ಅದು ಗೊತ್ತಿಲ್ಲ ನಮ್ಗೆ. ಆದ್ರೆ ಸೋಮವಾರದಿಂದ ನೀವ್ ಯಾರ್ಯಾರು ಕೋಟಿ ಗಂಟ್ಲೆ ಕೊಡ್ತಾ ಇದ್ದೀರೋ, ತಕೋತಾ ಇದ್ದೀರೋ, ಏನ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ. ಬೈಕ್ ಟ್ಯಾಕ್ಸಿಗೆ ಕಡಿವಾಣ ಹಾಕುವಂತ ಕೆಲಸನ ನಾವೆಲ್ಲ ನಮ್ಮ ಅಧ್ಯಕ್ಷರ ಬೆನ್ನಿಗೆ ನಾವೆಲ್ಲ ನಿಂತ್ಕೋತೀವಿ. ಮತ್ತೆ ಎಲ್ಲ ಏನ್ ಒಕ್ಕೂಟದಲ್ಲಿದ್ದಾರೆ ಅವರೆಲ್ಲರೂ ಸಹ ನಿಂತ್ಕೋತಾರೆ. ಅವ್ರ ಬೆನ್ನಿಗೆ ಇಡೀ ಕರ್ನಾಟಕ ರಾಜ್ಯದ ಆಟೋ ಚಾಲಕರು ದುಡಿಮೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಹೋರಾಟಕ್ಕೆ ನಿಂತ್ಕೋತಾರೆ. ಹೋರಾಟಕ್ಕೆ ನಿಂತ್ಕೊಳ್ಳೋವಾಗ ಬೈಕ್ ಟ್ಯಾಕ್ಸಿ ಹೆಂಗ್ ಓಡಿಸ್ತೀರಾ ನಾವು ನೋಡೇ ಬಿಡೋಣ. ಮತ್ತೆ ನೀವು ಯಾವ ರೀತಿಯಲ್ಲಿ ಬೆಂಗಳೂರು ಒಳಗಡೆ ಜೈಲಿಂದ ಹೊರಗಡೆ ಹೆಂಗ್ ಓಡಾಡ್ತೀರಾ ಅದನ್ನ ನಾವು ನೋಡ್ಕೋತೀವಿ. ನೀವು ಯಾರು ಶಿವಕುಮಾರ್ ಇದ್ದಾನೆ, ಮತ್ತೆ ಶ್ರೀನಿವಾಸ್ ಭಟ್ ಇದ್ದಾನೆ, ಮತ್ತೆ ಅಡ್ಮಿನ್ಗಳಿದ್ದಾರೆ, ಮತ್ತೆ ಬೈಕ್ ಟ್ಯಾಕ್ಸಿ ಎಲ್ಲ ತೊಲಗಬೇಕು, ಮತ್ತೆ ಇವ್ರು ಯಾರು ಮಾಡಿದ್ದಾರೆ ಅವ್ರಿಗೆಲ್ಲ ಜೈಲಲ್ಲಿ ಹಾಕ್ಬೇಕು ಅಂತ ಹೇಳಿ ಇವತ್ತು ನಾವು ಸಂದೇಶವನ್ನ ಕೊಡ್ತಾ ಇದ್ದೇವೆ. ಇಮಿಡಿಯೇಟ್ ಕರ್ಸಕ್ ತಕ್ಷಣ ಇಮಿಡಿಯೇಟ್ ನಮ್ಮ ಇಲಿಯಾಸ್ ನಗರ್ ಆಫೀಸ್ ಹತ್ರ ಎಲ್ಲ ಜಮಾವಣೆ ಆಗಿದ್ದೀವಿ. ಆಟೋ ಚಾಲಕರ ಬದುಕಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ನಮ್ಮ ರಘು ಅವರ ಮರ್ಡ್ರಲ್ಲ, ಬರೇ ಬಂದು ಬೆರಳು ತೋರ್ಸು ನೀನು, ನೋಡೇ ಬಿಡೋಣ ಅದು ಯಾವ ತರ ಅಂತ ಹೇಳಿ. ನಾವು ಶಾಂತಿಯಿಂದ ಇರ್ತೀವಿ, ಯಾರು ಏನೇ ಮಾತಾಡ್ಲಿ ಶಾಂತಿಯಿಂದ ಕಾಪಾಡ್ಬೇಕು. ನೋಡಿ, ಆನೆ ಹೋಗ್ತಾ ಇರ್ತದೆ, ನಾಯಿ ಬೊಗಳ್ತಾ ಇರ್ತದೆ. ಇಂಥ ನಾಯಿಗಳು ಎಷ್ಟೋ ಬೊಗಳಿದೆ, ಆದ್ರೆ ಬೇಕಾಗಿಲ್ಲ ನಮ್ಗೆ. ಬೈಕ್ ಟ್ಯಾಕ್ಸಿನವನು ನಿಮ್ಗೆ ಎಷ್ಟು ಕುಮ್ಮಕ್ಕು ಅಂತ ಹೇಳಿ ನಾನು ಕೇಳ್ತೀನಿ, ಓಪನ್ ಆಗಿ ಕೇಳ್ತೀನಿ. ನಿಮ್ಗೆ ನಾವು ಕಾನೂನಿನ ಹೋರಾಟ ಮಾಡ್ಕೊಂಡು ನಿಮ್ಗೆ ಯಾವ ತರ ಜೈಲಿಗೆ ಹಾಕ್ಬೇಕು ಆ ಕೆಲಸವನ್ನ ಮಾಡ್ಬೋದಾ? ಮಾಡ್ಬೋದಲ್ಲ? ಹೋರಾಟ ಮಾಡ್ಬೋದಾ? ಸೋಮವಾರ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು ಇವ್ರಿಗೆಲ್ಲ ಜೈಲಿಗೆ ಹಾಕೋವರೆಗೂ ಎದ್ದೋಳ್ಬಾರ್ದು. ಮಾಡ್ಬೋದಲ್ಲ? ಮಾಡ್ಬೋದಲ್ಲ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸುದ್ದಿ ಹೋಗ್ಬೇಕು. ಸೋಮವಾರ ದಿವಸ ಟೈಮಿಂಗ್ಸ್ ನಾವು ತಿಳಿಸ್ತೇವೆ. ಸೋಮವಾರ ದಿವಸ ಫ್ರೀಡಂ ಪಾರ್ಕ್ ಒಳಗಡೆ ಬಂದು ಕೂತ್ಕೋತೀವಿ. ಅಲ್ಲಿ ಎಲ್ಲರೂ ಉತ್ತರ ಕೊಡ್ಬೇಕಾಗ್ತದೆ. ನಮ್ಮ ಪ್ರಶ್ನೆ ಒಂದೇ ಇರುತ್ತೆ, ಬೈಕ್ ಟ್ಯಾಕ್ಸಿ ಯಾವಾಗ ತೊಲಗುತ್ತೆ ಅಂತ ಹೇಳಿ, ಬೈಕ್ ಟ್ಯಾಕ್ಸಿ ಯಾವಾಗ ತೊಲಗುತ್ತೆ ಅಂತ ಹೇಳಿ. ಬೈಕ್ ಟ್ಯಾಕ್ಸಿಗೆ ಹೇಳಿ ಧಿಕ್ಕಾರ, ಬೈಕ್ ಟ್ಯಾಕ್ಸಿಗೆ ಹೇಳಿ ಧಿಕ್ಕಾರ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಹೇಳಿ ಧಿಕ್ಕಾರ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಹೇಳಿ ಧಿಕ್ಕಾರ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಡ್ಮಿನ್ಗಳಿಗೆ ಹೇಳಿ ಧಿಕ್ಕಾರ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಡ್ಮಿನ್ಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಘು ನಾರಾಯಣಗೌಡ ಜೊತೆನಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಚಾಲಕರು, ಆಟೋ ಚಾಲಕರಲ್ಲ, ಟ್ಯಾಕ್ಸಿ ಚಾಲಕರು, ಎಲ್ಲಾ ಚಾಲಕರು ಇವ್ರ ಜೊತೆಗಿರ್ತಾರೆ ಅಂತ ಹೇಳಿ ಇವತ್ತು ನಾವು ಭಾವಿಸ್ತೇವೆ. ಮತ್ತೆ ಇವತ್ತು ಏನ್ ಬಂದಿದೆ ಇದಕ್ಕೆ ಕಡಿವಾಣ ಸೋಮವಾರದಿಂದನೇ ಹಾಕೋಣ ಅಂತ ಹೇಳಿ ಇವತ್ತು ಯಥಾಗತ ನಾವು ಹೇಳ್ತಾ ಇದೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪೀಸ್ ಆಟೋ.
ನೆಕ್ಸ್ಟ್ ಏನಾದರೂ
ಇದೆ,
ಎಂಡ್ ಮಾಡು ಒಂದು ನಿಮಿಷ.